ಆ್ಯಕ್ಚುಲಿ ಇವತ್ತು ಒಬ್ಬ ಹೆಸರಾಂತ ಯೂಟ್ಯೂಬರ್, ನಮ್ಮ ಕನ್ನಡದವನೊಬ್ಬ, ಅವನು ನನಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು, ಏನೋ drone pratap ಬಗ್ಗೆ ಪಾಸಿಟಿವ್ ಆಗಿ ಹಂಗೆ ಪುಂಗ್ತಾ ಇದೆಯಾ, ಅವನ ಬಗ್ಗೆ ನಿನಗೇನೋ ಗೊತ್ತು, ಅವ್ನು ಮಾಡಿರ್ತಕ್ಕಂಥ ಕೆಟ್ಟ ಕೆಲಸಗಳು, ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥದ್ದು ನಿನಗೇನೋ ಗೊತ್ತು, ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಪುಂಗ್ತಾನೆ. ನಾನು ಕೇಳಿಸ್ಕೊತೀನಿ. ಆನಂತರ ನಾನು ಹೇಳ್ತಕ್ಕಂಥದ್ದು ಒಂದೇ ಮಾತು, ಬಸ್ಸು, ನಾನು ನಿಮ್ಮಾಗೆ drone pratap ಬಗ್ಗೆ ಕೆಟ್ಟದಾಗಿ ನಾನು ಕೂಡ ಆಲೋಚನೆ ಮಾಡ್ತಾ ಇದ್ದೆ ಬಿಗ್ ಬಾಸ್ಗೆ drone pratap ಬರೋಕ್ಕಿಂತ ಮುಂಚಿತವಾಗಿ. ಆದರೆ ಅವನು ಬಿಗ್ ಬಾಸ್ಗೆ ಬಂದ ಮೇಲೆ ಅವನ ಮುಗ್ಧತೆಯನ್ನು, ಎಸ್, ಒಳಗಡೆ ಒಬ್ಬ ಪಾಪು ಇದೆಯಲ್ವಾ drone pratap ಒಳಗಡೆ, ಅವನನ್ನು ನೋಡಿ, ಅವರ ಅಪ್ಪ ಅಮ್ಮನನ್ನು ನೋಡಿ ನಿಜವಾಗ್ಲೂ ನಾನು ಫಿದಾ ಆಗಿಬಿಟ್ಟೆ. ಬಡವರ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಕಷ್ಟಗಳನ್ನು ಕೊಡಬಾರ್ದು ಅಂತ ಅವನನ್ನು ಅವತ್ತಿನಿಂದ ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿದೆ. ಅವನ ಬಗ್ಗೆ ಪಾಸಿಟಿವ್ ಆಗಿ ವೀಡಿಯೋಗಳನ್ನು ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಜನ ನನ್ನ ಬಗ್ಗೆ ಏನು ಮಾತಾಡ್ತಾರೆ ಅಂದರೆ, ಏನೋ drone pratap ಎಷ್ಟು ಕೊಟ್ಟಿದ್ದಾನೋ, ಪೇಯ್ಡ್ ಪ್ರಮೋಷನಾ ಅಂತ ಅಂತಾರೆ. drone pratap ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ drone pratap ಗೊತ್ತಿಲ್ಲ. ಇನ್ನು drone pratap ಹತ್ರ ನಾನು ಇಸ್ಕೊಂಡು ವೀಡಿಯೋ ಮಾಡೋದ, ನನ್ನ ಮನಸ್ಸಿನಿಂದ ಬಂದಂಥ ವೀಡಿಯೋ ಮಾಡೋಕ್ಕೆ ನನ್ನ ಮನಸ್ಸು ಮಾಡು ಗುರು ನೀನು ಅಂತ ಹೇಳ್ತು, ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಓಕೆ, ಇವತ್ತು ಮೇನ್ ಮ್ಯಾಟ್ರೇ ಬಿಟ್ಬಿಟ್ಟೆ. ಆ್ಯಕ್ಚುಲಿ drone pratap ಅವರ ಏನು ಬಿಗ್ ಬಾಸ್ಗೆ ಬಂದರು ಅವಾಗಿನಿಂದ ಇವಾಗಿನವರೆಗೂ ಕೂಡ ಎಲ್ಲ ಫೋಟೋಗಳನ್ನು ಹಾಕ್ಬಿಟ್ಟು ಅದರ ಒಂದು ಮೆಲುಕನ್ನು drone pratap ಅವರಲ್ಲಿ ನಿಂತ್ಕೊಂಡು ಹೇಳ್ತಾರೆ. ಅದಾದ ನಂತರ ನೀವು ನೋಡಿದ್ದೀರಾ, ತುಕಾಲಿ ಅವರು ಬರ್ತಾರೆ. ನಾನು ಇದುವರೆಗೂ ಏನು ಡ್ರೋನ್ ಪ್ರತಾಪನ ನೋಡಿದ್ದೀನೋ ಅದಕ್ಕಿಂತ ವಿಭಿನ್ನವಾದಂಥ ಡ್ರೋನ್ ಪ್ರತಾಪು ಅಂದ್ಬಿಟ್ಟು ಮೆಚ್ಚುಗೆ ಮಾತುಗಳನ್ನು ಹೇಳ್ಬಿಟ್ಟು ಹೋಗ್ತಾನೆ. ಅದಾದ ನಂತರ ಸಂಗೀತ ಅವ್ರು ಬರ್ತಾರೆ. ಸಂಗೀತ ಅವ್ರು ಬಂದ್ಬಿಟ್ಟು ನಿಜವಾಗ್ಲೂ ನಮ್ಮ ಡ್ರೋನ್ ಪ್ರತಾಪು ತುಕಾಲಿಗೆ ಆ್ಯಕ್ಚುಲಿ ತುಕಾಲಿ ಅಂತಲೂ ಕೂಡ ಕರೆದಿಲ್ಲ, ಕಾಮಿಡಿ ಸಂತೋಷ್ ಅಣ್ಣ ಅಂತಲೇ ಕರೆದಿದ್ದಾನೆ. ಒಂದೇ ಒಂದು ಕೆಟ್ಟ ಮಾತುಗಳು, ಕೆಟ್ಟ ಪದಗಳನ್ನು ಕೂಡ ಡ್ರೋನ್ ಪ್ರತಾಪು ಉಪಯೋಗಿಸಿಲ್ಲ ಅಂತ ಒಬ್ಬ. ಆಮೇಲೆ ಇನ್ನೊಂದೇನಪ್ಪ ಸಂಗೀತ ಹೇಳ್ತಾಳೆ ಇನ್ನೊಂದು, ಆ್ಯಕ್ಚುಲಿ drone pratap ಹೊರಗಡೆ ಹೋಗಬೇಕು ಅಂದಾಗ ಆ್ಯಕ್ಚುಲಿ ನಾನಾಗಿದ್ದರೆ ಆ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಇರ್ತಕ್ಕಂಥವ್ರು ವೋಟ್ ಮಾಡಿ ಹೊರಗಡೆ ಕಳಿಸ್ತಾರೆ ಅನ್ನುವಂಥ ಆ ಒಂದು ಸಂದರ್ಭದಲ್ಲಿ ನನ್ನನ್ನೇ ಆ ರೀತಿ ಕಳಿಸಿದ್ರೆ ನಾನು ಏನೇನು ಮಾಡ್ಬಿಡ್ತಿದ್ನೋ ಗೊತ್ತಿರಲಿಲ್ಲ, ಯಾವ ರೀತಿ ಕಿರ್ಚಾಡ್ತಿದ್ನೋ ಅರ್ಚಾಡ್ತಿದ್ನೋ, ಎಲ್ರಿಗೂ ಹೊಡೆದ್ಬಿಟ್ಟು ಕೊಡ್ಬೇಕಾದ್ರೆ ಹೋಗ್ಬಿಡ್ತಿದ್ದೆ. ಆದರೆ drone pratap ಮಾತ್ರ ಅಣ್ಣ ಎಲ್ಲರೂ ಗೆದ್ದು ಬನ್ನಿ, ಹೊರಗಡೆ ಸಿಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದ. ಅವನ ಒಳ್ಳೆತನ ಇದೆಯಲ್ವಾ, ಆ ಒಳ್ಳೆತನ ಇಂಥ ಒಳ್ಳೆಯವರು ಇರ್ತಾರ ಅಂತ ನನಗೆ ಅನ್ನಿಸ್ಬಿಡ್ತು ಅಂತ ಆ್ಯಕ್ಚುಲಿ ಸಂಗೀತ ಅವರು ತುಂಬ ಅಂದರೆ ತುಂಬ ಅಂತರಾಳದ ಮಾತುಗಳನ್ನು ಹೇಳಿದ್ರು ನಿಜವಾಗ್ಲೂ. ಎಸ್, ಇದಾದ ನಂತರ ಕಾರ್ತಿಕ್ ಅವರು ಕೂಡ ಆ್ಯಕ್ಚುಲಿ ಕಾರ್ತಿಕ್ ಅವರು ಅವರೊಂದು ಸಪ್ರೇಟಾಗಿ ಒಂದು ಮಾತನ್ನು ಹೇಳ್ತಾರೆ. ಏನಪ್ಪ ಅಂತಂದರೆ, ವಿನಯ್ ಅವರಿಗೆ ಎದುರು ಮಾತಿಗೆ ಮಾತು ಕೊಟ್ಟು ಮಾತಾಡಿದ್ರು ಈ ರೀತಿ ಹೊಡೆಯೋ ಅಂತ ಒಂದು ಸಂದರ್ಭದಲ್ಲಿ ಹೊಡಿತಾ ಹೊಡಿತಾ ಆ ಸಂದರ್ಭದಲ್ಲಿ ಅವನು ಕೊಡ್ತಕ್ಕಂಥ ಕ್ಲಾರಿಟಿ ಇದೆಯಲ್ವಾ, ಆ ಕ್ಲಾರಿಟಿ ತುಂಬ ಅಂದರೆ ತುಂಬ ಮೆಚ್ಚುಗೆ ಆಗಿಬಿಡ್ತಂತೆ ನಮ್ಮ ಕಾರ್ತಿಕ್ ಅವ್ರಿಗೆ. ಎಸ್, ಇದಾದ ನಂತರ ನಮ್ಮ ಆ್ಯಕ್ಚುಲಿ ನಮ್ಮ ಬಿಗ್ ಬಾಸ್ ಅವರು ಅದನ್ನೇ ಹೇಳ್ತಾರೆ. ಏನಪ್ಪ ಅಂತಂದರೆ, ಇಲ್ಲಿಗೆ ಬಂದು ಈ ವಾರಗಳಲ್ಲಿ ನಿನಗೇನು ಕಳಂಕ ಇತ್ತು, ನಿನಗೇನು ಜನಗಳು ಹಾಗಂತಾರೆ ಹೀಗಂತಾರೆ ಅಂತ ಆ ಒಂದು ವಿವಾದಗಳಿದ್ವು, ಅವೆಲ್ಲವೂ ಆದಷ್ಟು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಒಬ್ಬ ಬೇರೆಯಾದ ವ್ಯಕ್ತಿ ಇವತ್ತು ಹೊರಗಡೆ ಹೋಗ್ತಾ ಇದ್ದಾನೆ ಅನ್ನೋದನ್ನು ಬಿಗ್ ಬಾಸು ತುಂಬ ಚೆನ್ನಾಗಿ ಹೇಳ್ತಾರೆ. ಎಸ್, ಟೋಟಲಾಗಿ ಇದನ್ನು ಕೇಳಿದ ಮೇಲೆ ನಮ್ಮ drone pratap ಅವ್ರು ಹೇಳ್ತಾರೆ, ಬಿಗ್ ಬಾಸ್ ನೀವು ಹೇಳಿದ್ದನ್ನು ಆ್ಯಕ್ಚುಲಿ ನಾನು ಯಾವತ್ತೂ ಕೂಡ ಮರೆಯಲ್ಲ, ಕೊನೆ ಗಳಿಗೆವರೆಗೂ ಕೂಡ ನನ್ನ ಕಿವಿಲಾಗಲೇ ಗುಂಯಿ ಗುಡ್ತಾ ಇರ್ತದೆ ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ನಿಜವಾಗ್ಲೂ ಇವೆಲ್ಲನೂ ಕೇಳಿದಾಗ ನಿಮ್ಗಳಿಗೆ ಅನಿಸುತ್ತೆ? ಕಮೆಂಟ್ ಮಾಡಿ.